ನಿನ್ನಿನ ದಿವಸ ನಾನು ನಿಮ್ಮ ಖಡಾ ಕಂಡೀಷನ್ ಆಗಿ ಕೊನೆಯ ಮಾತನ್ನು ಹೇಳಿಬಿಟ್ಟಿದ್ದೇನೆ. ಮರಳಿ ಮರಳಿ ಅದೇ ಪ್ರಶ್ನೆ ಕೇಳೋದ್ರೊಳಗೆ ಅರ್ಥ ಇಲ್ಲ ಅಂತ ಅನ್ಕೊಳ್ತೇನೆ.
ಅಲ್ಲ ಸ್ವಾಮಿಗಳವರು, ನಿರಾಣಿ ಅವರು ಪರೋಕ್ಷವಾಗಿ ಹೇಳಿದ್ರು ಅವ್ರನ್ನ ಇದರಿಂದ ಅಖಾಡದಿಂದ ಹಿಂದೆ ಸರಿಯುವಂತ ಒಂದು ಮನವೊಲಿಸುವಂತ
ಅಲ್ಲ, ಅವ್ರು ಪದೇ ಪದೇ ಹೇಳ್ತಿದಾರಲ್ಲ ಸ್ವಾಮೀಜಿ,
ಯಾವುದೇ ವ್ಯಕ್ತಿಗಳು ನಮ್ಮನ್ನು ಹಿಂದಕ್ಕೆ ಸರಿಸ್ತೀವಿ ಅನ್ನುವಂಥದ್ದಾಗಲಿ, ಮನವೊಲಿಸ್ತೀವಿ ಅನ್ನುವಂಥದ್ದಾಗಲಿ, ಮಾತಾಡ್ತೀವಿ ಅನ್ನುವಂಥದ್ದಾಗಲಿ, ನಮ್ಮ ಹೋರಾಟವನ್ನು ಕುಗ್ಗಿಸಿ ಜನರಲ್ಲಿ ದ್ವಂದ್ವ ನಿಲುವನ್ನು ಉಂಟು ಮಾಡಿ ಜನರು ನಮ್ಮ ಕಡೆಗೆ ಬೆನ್ನು ಹತ್ತಬೇಕು ಬ್ಯಾಡೋ ಅನ್ನುವಂತಹ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಲಿಕ್ಕೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಹೊರತಾಗಿ ಯಾವುದೇ ವ್ಯಕ್ತಿಗಳು, ಎಷ್ಟೇ ದೊಡ್ಡ ವ್ಯಕ್ತಿಗಳು ನಮ್ಮನ್ನು ಮನವೊಲಿಸುವ ಪ್ರಯತ್ನ ಮಾಡಿದರೆ ನಾವು ಇಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ತೆಗೆದುಕೊಳ್ಳೋದಿಲ್ಲ ಅನ್ನೋದ್ರೊಳಗೆ ಎರಡು ಮಾತಿಲ್ಲ.
ಪ್ರಯತ್ನ.
ಇಡೀ ನಾಡಿನ ಜನರಿಗೆ, ಮಾಧ್ಯಮದವರಿಗೆ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ, ನಾ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಮತ್ತೂ ಒಂದು ಕೊನೆಯ ಮಾತನ್ನು ಹೇಳಕ್ಕೆ
ಅಂದ್ರೆ
ಅಂದ್ರೆ ವದಂತಿಗಳು
ಇಷ್ಟಪಡ್ತೀನಿ.
ಈಗಾಗಲೇ ಅಂದ್ರೆ ಈಗಾಗಲೇ ಆ ರೀತಿ ಒತ್ತಡಗಳು ಬಂದಿದಾವ ಸರ್.
ವದಂತಿಗಳು ಹಬ್ತಾ ಇದ್ದ ಹಬ್ತಾ ಇದಾರೆ ಹೇಗಂತ.
ಹಬ್ಬಿಸ್ತಿದಾರ.
ವದಂತಿಗಳು ಇವರಿಂದ ಹಬ್ಬಲ್ಪಡ್ತಾ ಇದ್ದಾವೆ. ಇವರಿಂದ ಏನಾಗ್ತಾ ಇದೆ ಅಂತಂದ್ರೆ ಹತಾಶರಾಗಿದ್ದಾರೆ ಈಗ ಅವರು. ಸನ್ಮಾನ್ಯ ಜೋಶಿ ಅವರು ಹತಾಶರಾಗಿದ್ದಾರೆ. ಆ ಕಾರಣಕ್ಕಾಗಿ ಈಗ ನೀವೆಲ್ಲ ಗಮನಿಸ್ತಿರಬಹುದು, ಲಿಂಗಾಯತ ಸಮಾಜದ ನಾಯಕರು, ಲಿಂಗಾಯತೇತರ ನಾಯಕರು ರಾಜಕೀಯ ಅಧಪತನವನ್ನು ಹೊಂದುವಂತಹ ಸಂದರ್ಭದಲ್ಲಿ ಒಬ್ಬ ಜೋಶಿಯಂತಹ ನಾಯಕರು ಯಾರೂ ಕೂಡ ಇವರಿಗೆ ಧ್ವನಿಯಾಗಿ ಮಾತಾಡಲಿಲ್ಲ. ಯಡಿಯೂರಪ್ಪನವ್ರನ್ನ ತಳಗಿಳಿಸುವಾಗ ಜೋಶಿ ಅವರು ಬಾಯಿ ಮುಚ್ಕೊಂಡು ಕುಂತಿದ್ರು, ಜಗದೀಶ್ ಶೆಟ್ಟರ್ನ ತಳಗಿಳಿಸುವಾಗ ಬಾಯಿ ಮುಚ್ಕೊಂಡು ಕುಂತಿದ್ರು, ಸೌದಿಯವ್ರನ್ನ ತಳಗಿಳಿಸುವಾಗ ಬಾಯಿ ಮುಚ್ಕೊಂಡು ಕುಂತಿದ್ರು, ಈಶ್ವರಪ್ಪನವ್ರನ್ನ ತಳಗಿಳಿಸುವಾಗ ಬಾಯಿ ಮುಚ್ಕೊಂಡು ಕುಂತಿದ್ರು. ಬಟ್ ಎಲ್ಲ ಸಮಾಜದ ನಾಯಕರನ್ನ ರಾಜಕೀಯವಾಗಿ ಅಧಪತನಗೊಳಿಸುವಾಗ ಇವ್ರು ಎಂಜಾಯ್ ಮಾಡ್ತಿರ್ತಾರ. ಇವರಿಗೆ ದುಃಖ ಬಂತು ಅಂತಂದ್ರೆ ಎಲ್ಲ ಜಾತಿಯ ನಾಯಕರು ಇವ್ರ ಪರವಾಗಿ ಹೋರಾಟಕ್ಕೆ ನಿಲ್ಲಬೇಕು. ಅಂದ್ರೆ ಎಲ್ಲ ಜಾತಿಯ ಜನಾಂಗವನ್ನ ಬಹಳ ವ್ಯವಸ್ಥಿತ ರೀತಿ ಒಳಗೆ ದುರುಪಯೋಗ ಪಡಿಸಿಕೊಳ್ಳುವುದರಲ್ಲಿ ಇವರು ನಿಸ್ಸೀಮರು.
ಅಲ್ಲ ಗುರುಗಳಿಗೆ ತಾವು ಹೇಳಿದ್ರಿ, ಬಹು ಗುರುಗಳಿಗೆ ತಾವು ಹೇಳಿದ್ರಿ,
ಈಗ ವಿನಯ್ ಕುಲಕರ್ಣಿ ಅವರು ಮೊನ್ನೆ ಒಂದು ಮಾತು ಹೇಳಿದರು, ಧಾರವಾಡ ಜಿಲ್ಲೆಯಲ್ಲಿ ಹಿಟ್ಲರ್ ಮಾದರಿಯ ಆಡಳಿತದ ವ್ಯವಸ್ಥಿತವಾಗಿ ಲಿಂಗಾಯತರನ್ನ ತುಳಿತಿದ್ದಾರೆ ಇಲ್ಲಿ, ಇನ್ಕ್ಲೂಡ್ ತಮ್ಮನ್ನು ಸೇರಿಸ್ಕೊಂಡು ನಿಮ್ಮ ಬೆಂಬಲಕ್ಕೆ ನಿಂತಾರ ಇಂಡೈರೆಕ್ಟ್ ಆಗಿ ವಿನಯ್ ಕುಲಕರ್ಣಿ.
ಹಿಟ್ಲರ್ ತನಗೆ ಬೇಡದವ್ರನ್ನ ಅಷ್ಟೇ ತುಳಿತಿದ್ದ, ಆದ್ರೆ ಇವರು ತನಗೆ ಬೇಕಾದವ್ರನ್ನು ತುಳಿತಾರಲ್ಲ, ಬಹುಶಃ ಇವ್ರಿಗೆ ಯಾರನ್ನು ಯಾರಿಗೆ ಹೋಲಿಸ್ಬೇಕು ಅನ್ನೋದು ಕಷ್ಟ ಆಗ್ತಾ ಇದೆ.
ಹಿಟ್ಲರನ್ನ ಮೀರಿ ಹೋಗಿದಾರ ಅಂತ ಅರ್ಥ.
ಆ ಹಿಟ್ಲರ್ ಇವ್ರ ಕೈಯ ಟ್ರೈನಿಂಗ್ ತೊಗೊಂಡು ಹೋಗ್ಬೇಕಾಗಿತ್ತು.
ಈಗ ನೀವು ರಾಜಕೀಯ ಅಖಾಡಕ್ಕೆ ಧುಮುಕಿದ ನಂತರ ಈ ಥ್ರೆಟ್ಟು ಆ ತರದ ಬೆಳವಣಿಗೆಗಳು ಏನಾದರೂ ಆಗಿದಾವ ಸ್ವಾಮೀಜಿ?
ಆ ಥರದ ಬೆಳವಣಿಗೆಗಳನ್ನು ಮಾಡೋದ್ರ ಬದಲಿ ನಮ್ಮನ್ನು ಯಾವ ರೀತಿ ತೇಜೋವಧೆ ಮಾಡಬೇಕು ಅನ್ನುವಂಥ ಒಂದು ಪ್ರಯತ್ನಕ್ಕೆ ಅವರು ಕೈ ಹಾಕಿದ್ದಾರೆ. ಬಹಳ ವಿಶೇಷ ಅಂತಂದ್ರೆ ನಮ್ಮ ಜನಾಂಗವನ್ನೇ ಒಡೆದು ನಮ್ಮ ವಿರುದ್ಧ ನಿಲ್ಲಿಸುವಂಥ ಸಾಹಸಕ್ಕೆ ಅವರು ಕೈ ಹಾಕಿದ್ದಾರೆ. ನೀವು ಏನೇ ಕುತಂತ್ರಗಳನ್ನು ಮಾಡಿ ಯಾರನ್ನೇ ನನ್ನ ವಿರೋಧ ನಿಲ್ಲಿಸಿದ್ರು ಕೂಡ ನನ್ನ ಬಗ್ಗಿಸುವ ಶಕ್ತಿ ನಿಮಗಿಲ್ಲ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಅಲ್ಲ ಗುರುಗಳು ತಾವೇ ಹೇಳಿದ್ರು ಬಹುಸಂಖ್ಯಾತರಿಂದ ನನ್ನ ಕರೆಗಳು ಬಂದಿದ್ವು ಅಂತೇಳಿ.
ಈ ಮೂಲಕ ಒತ್ತಡ ತರುವಂತ ಪ್ರಯತ್ನಗಳಾಗಿದಾವ ಅಂತ.
ಈಗೂ ಕೂಡ ಆಗ್ತಾ ಇದ್ದಾವೆ. ಈಗ ನೋಡಿ, ಶಿರಹಟ್ಟಿ ಒಳಗೆ ಒಂದು ಸುದ್ದಿಗೋಷ್ಠಿ ಆಯ್ತು ಅಂತ ನನಗೆ ಮಾಹಿತಿ ಬಂತು. ಜಸ್ಟ್ ಸುದ್ದಿಗೋಷ್ಠಿ ಆಯಿತು ಅಂತ. ನಾಮಿನೇಷನ್ ಫೈಲ್ ಮಾಡಬಾರ್ದು, ಮಾಡೋದಾದರೆ
ಪೀಠ ತ್ಯಾಗ ಮಾಡಿ ಪೀಠ ತ್ಯಾಗ ಮಾಡಿ.
ಪೀಠ ತ್ಯಾಗ ಮಾಡಿ.
ಪೀಠತ್ಯಾಗ ಮಾಡಬೇಕು ಅಂತ ಹೇಳಿ ಒಂದು ನಿರ್ಣಯ ತಗೊಂಡ್ರು ಅಂತ ಒಬ್ರು ಯಾರೋ ನನಗೆ ಫೋನ್ ಮಾಡಿದರು. ನನಗದು ಗೊತ್ತಿಲ್ಲ. ಅಲ್ಲಿ ಹೆಸರೇನಿದೆ ಮಠದ ಭಕ್ತರು ಅಂತ, ಆದರೆ ಅವರೆಲ್ಲರೂ ಯಾರ ಭಕ್ತರು? ಜೋಶಿ ಅವ್ರ ಭಕ್ತರಾಗಿದ್ದಾರೆ. ನಮ್ಮೂರವ್ರ ಕರೆ, ನಮ್ಮ ನಾಡಿನವ್ರ ಕರೆ, ನಿಜವಾಗಲೂ ನನ್ನ ಅಭಿಮಾನಿಗಳವರು. ನನ್ನ ಅಭಿಮಾನಿಗಳಾಗಿದ್ರು ಕೂಡ ಅವ್ರ ಓಸರು ಏನು ಇವತ್ತಲ್ಲಿ ಕುಂತ್ಕೊಂಡಿದಾರಲ್ಲ, ಅವ್ರ ಕಾಸು ನನ್ನ ಅಭಿಮಾನಿಗಳು, ಇಪ್ಪತ್ತೇಳು ವರ್ಷದಿಂದ ನನ್ನ ಅಭಿಮಾನಿಗಳು. ಬಟ್ ಜೋಶಿಯವರು ತಮ್ಮ ಕುತಂತ್ರವನ್ನು ಅಲ್ಲೂ ಕೂಡ ಪ್ರಯೋಗ ಮಾಡಿ ಇಡೀ ನಮ್ಮ ರಾಜ್ಯದೊಳಗೆ ಎಲ್ಲ ಸಮಾಜಗಳನ್ನು, ಎಲ್ಲ ಸಮಾಜದ ನಾಯಕರನ್ನ ಇದೇ ಕುತಂತ್ರಗಳನ್ನು ಮಾಡಿ ಶಕ್ತಿಹೀನರನ್ನಾಗಿ ಮಾಡಿದ್ದಕ್ಕಾಗಿ ನಾನು ಹೊರಗೆ ಬಂದಿದ್ದೇನೆ.
ಈಗ ಮೊನ್ನೆ
ಹಾಗಾದ್ರೆ ಭಕ್ತರ ಭಾವನೆಗೆ ನೀವು ಬೆಲೆ ಕೊಡ್ತಾ ಇಲ್ಲ.
ಅಲ್ಲ, ಈ ರೀತಿ ಷಡ್ಯಂತ್ರ
ಆ
ಈಗ ಭಕ್ತರ ಭಾವನೆಗೆ ನೀವು ಬೆಲೆಯನ್ನು ಕೊಡ್ತಾ ಇಲ್ಲ.
ಯಾರ ಭಕ್ತರು ಯಾರ ಪಕ್ಷದ ಕಾರ್ಯಕರ್ತರು ಅನ್ನುವ ಪ್ರಜ್ಞೆ ನಮಗೆ ಚೆನ್ನಾಗಿದೆ.
ಅಲ್ಲ ಈ ಈ ರೀತಿ ಷಡ್ಯಂತ್ರಗಳಿಗೆ ತಾವು ಯಾವ ರೀತಿ ಇದು ಮಾಡ್ತಾರೆ ಮುಂದೆ?
ಈ ರೀತಿಯ ಷಡ್ಯಂತ್ರಗಳಿಗೆ ಯಾವ ರೀತಿ ಉತ್ತರ ಕೊಡ್ಬೇಕು ಅನ್ನೋದಕ್ಕೇ ನಾನು ಬಂದು ನಿಂತಿದ್ದೀನಲ್ಲ, ಇದೇ ಆ ಷಡ್ಯಂತ್ರವನ್ನು ನಿಯಂತ್ರಣ ಮಾಡುವ ಸಲುವಾಗಿನೇ ನಾನು ಬಂದು ನಿಂತಿದ್ದೀನಿ ಈಗ ಅವ್ರ ವಿರುದ್ಧ.
ಇನ್ ಇನ್ನೂ ಈ ಷಡ್ಯಂತ್ರಗಳು ಮುಂದುವರಿತವೆ.
ಅದು ಸಹಜ, ಅವ್ರು ಇರೋ ತನಕ ಮುಂದುವರಿಯವವು.
ಈಗ ಮೊನ್ನೆ ಲಾಸ್ಟ್ ಟೈಮ್ ಒಂದು ಮಾತು ಹೇಳಿ, ಜೋಶಿ ಅವರೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಅನ್ನು ಹಾಕ್ಸಿದಾರ, ಆ ಮ್ಯಾಚ್ ಫಿಕ್ಸಿಂಗ್ ಹೆಂಗಂತ ಸ್ವಾಮೀಜಿ?
ಅದು ಸಾಮಾನ್ಯ ಇಲ್ಲಿ ಜನಗಳು ಆಡಿಕೊಳ್ಳುವ ಮಾತು ಅಂತ ನಾ ಹೇಳಿದ್ನೇ ಹೊರತಾಗಿ ಅದು ನನ್ನ ಮಾತು ಅಂತ ಹೇಳಿಲ್ಲ.
ಅಲ್ಲೂ
ಯಾವುದು ಎಲ್ಲ ಮೂಲಗಳಿಂದ ನನ್ನ ಕಿವಿಗೆ ಬಿದ್ದಿತ್ತೋ ಈ ರೀತಿ ಜನಗಳು ಆಡಿಕೊಳ್ಳುವಂಗಾಗಿದೆ ಅಂತಕ್ಕಂತಹ ಮಾತನ್ನು ನಾನು ಹೇಳಿದ್ದೇನೆ.
ರಾಷ್ಟ್ರೀಯ
ಸಾರ್ವಜನಿಕರ ಅಭಿಪ್ರಾಯಗಳನ್ನು ಮಾಧ್ಯಮಗಳ ಮುಂದೆ ಇಡುವಂತಹ ಕರ್ತವ್ಯವನ್ನು ಕೂಡ ನಮ್ದಾಗಿರ್ತದೆ.
ಕಾಂಗ್ರೆಸ್ಸಿನ ಲೀಡರ್ ಯಾರಾದ್ರೂ ನಿಮ್ಮ ಸಂಪರ್ಕ ಮಾಡಿದಾರ ಸ್ವಾಮೀಜಿ?
ನಮ್ಮನ್ನು ಯಾರೂ ಕೂಡ ಸಂಪರ್ಕ ಮಾಡಿಲ್ಲ. ಮಾಧ್ಯಮಗಳಲ್ಲಿ ಅವರ ಅಭಿಪ್ರಾಯಗಳನ್ನು ನಾವು ಕೇಳ್ತಾ ಇದ್ದೀವಿ ಅಷ್ಟೇ, ನೋಡ್ತಾ ಇದ್ದೀವಿ ಅಷ್ಟು ಬಿಟ್ಟರೆ ನಾವು ಯಾರನ್ನೂ ಸಂಪರ್ಕ ಮಾಡಿಲ್ಲ, ಅವರು ನಮ್ಮನ್ನು ಯಾರನ್ನೂ ಸಂಪರ್ಕ ಮಾಡಿಲ್ಲ.
ಈಗ ನಾಮಿನೇಷನ್ ಫೈಲ್ ಮಾಡೋದು ಅದೆಲ್ಲ ಇನ್ನೂ ಟೈಮ್ ಇದೆ. ಕಾಂಗ್ರೆಸ್ ಅಕಸ್ಮಾತ್ ಬಾಹ್ಯ ಬೆಂಬಲ ಕೊಡೋಕೆ ತಮ್ಮನ್ನ ಸಂಪರ್ಕ ಮಾಡಿದ್ರೆ ಸ್ವಾಮಿಗಳ ನಡೆ ಏನಾಗಿರ್ತಾವ?
ಮಾಡಿದಾಗ ನೋಡೋಣ,
ಹಾ, ತಾವು ರೆಡಿ ಇದ್ದೀರಿ?
ಮಾಡಿದಾಗ ಅವರು ಆ ನಿರ್ಣಯವನ್ನು ಮಾಡಿದಾಗಲ್ಲ ಅದ್ರ ಬಗ್ಗೆ.
ಹಾ,
ಈಗ ನಾವು ಯಾವುದಕ್ಕೆ ತಯಾರದೀವಿ ಅನ್ನೋದನ್ನು ಹೇಳಿದ್ದೀವಿ, ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ. ಅವರು ಏನನ್ನ ನಿರ್ಣಯಗಳನ್ನು ತೆಗೆದುಕೊಳ್ತಾರೆ, ಅವ್ರ ನಿರ್ಣಯಗಳನ್ನ ನಾವೇ ಹೆಂಗೆ ಹೇಳಲಿಕ್ಕಾಗುತ್ತೆ? ಕೆಲವು ಸಾರಿ ನಮ್ಮನ್ನು ದಾರಿ ತಪ್ಸಕ್ಕೂ ಕೂಡ ಕೆಲವು ಚರ್ಚೆಗಳು ಹೊರಗೆ ಬರ್ತಿರ್ತಾವ.
ಅಲ್ಲ, ಈಗ ತಮ್ಮ
ನಮ್ಮನ್ನು ನಮ್ಮ ಹೋರಾಟದಿಂದ ಸ್ಲೋ ಮಾಡಲಿಕ್ಕೂ ಕೂಡ ಕೆಲವು ತಂತ್ರಗಳು ನಡೀತಿರ್ತಾವ. ನಮ್ಮ ಹೋರಾಟದಲ್ಲಿ ನಾವು ಮುಂದುವರಿತೀವಿ, ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀವಿ. ಯಾಕಂದರೆ ಎರಡೂ ಪಕ್ಷದಲ್ಲಿ ನಮ್ಮ ಭಕ್ತರಿದ್ದಾರೆ ಅನ್ನುವಂಥ ಮಾತನ್ನು ನಾವು ಹೇಳಿದ್ದೀವಿ. ಹಾಗಾಗಿ ಪಕ್ಷೇತರವಾಗಿ ನಾವು ಸ್ಪರ್ಧೆಗೆ ಬಂದಿದ್ದೇವೆ.
ಈಗ ಶಿರಹಟ್ಟಿ ಭಕ್ತರು ಏನಾದ್ರು ಈಗ ಸಂಪರ್ಕ ಮಾಡ್ತಾರ?
ಅಂದ್ರೆ ತಮ್ಮ ತಯಾರಿಗಳು ಅವರ ನಿರ್ಣಯಗಳ ನಂತರ
ಪ್ರೆಸ್ ಮೀಟ್ ಆಯ್ತಲ್ಲ, ಅವ್ರ ಸಂಪರ್ಕ ಮಾಡ್ತಾರೆ ಸ್ವಾಮೀಜಿ?
ನಾವೆಲ್ಲ ಅವ್ರ ಸಂಪರ್ಕದಲ್ಲಿ ಇದ್ದೇ ಇರ್ತೀವಿ. ಜೋಶಿ ಅವ್ರ ಸಮಾಧಾನಕ್ಕಾಗಿ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ ಅಷ್ಟೇ, ಅದ್ರ ಬಗ್ಗೆ ಏನು ಭಾಳ ತಲೆ ಕೆಡಿಸ್ಕೊಳಕ್ಕಾಗಿಲ್ಲ. ಈಗ ಜೋಶಿ ಅವ್ರಿಗೆ ಬಹುಶಃ ಸಂತೋಷ ಆಗಿರ್ತೈತಿ, ಶಿರಹಟ್ಟಿ ಒಳಗೆ ನಾನೊಂದು ಮೀಟಿಂಗ್ ಮಾಡಿಸಿದೆ ಅಂತೇಳಿ. ಸಾಕು, ಮಾಡಿದೀವಿ ಅನ್ನೋ ಸಂತೋಷ ಅವರಿಗೆ, ಮಾಡಿಸಿದೆ ಅನ್ನೋ ಸಂತೋಷ ಇವ್ರಿಗೆ, ಅಷ್ಟು ಸಾಕು.
ಈಗ ಯಾವ ರೀತಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ?
ಕ್ಷ- ಕ್ಷಣಿಕ ಖುಷಿ ಅಂತ.
ಕ್ಷಣಿಕ ಖುಷಿ. ಈಗ ಅವ್ರ ಕ್ಷಣಿಕ ಖುಷಿಯನ್ನ ಒಬ್ಬ ಮನುಷ್ಯ ಅಸಂತೋಷಿಯಾದಾಗ ನಾನಾ ಥರ ತಪ್ಪುಗಳನ್ನು ಮಾಡ್ತಾ ಹೋಗ್ತಾನೆ. ಬಹುಶಃ ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು ಮಾಡ್ತಾ ಹೊಂಟಿದ್ದಾರೆ ಸನ್ಮಾನ್ಯ ಜೋಶಿಯವರು. ನೀವೆಲ್ಲ ಗಮನಿಸಬೇಕು, ಅವರ ಕೊಡುಗೆ ಧಾರವಾಡ ಮತಕ್ಷೇತ್ರಕ್ಕೂ ಏನೂ ಇಲ್ಲ, ಅವರ ಕೊಡುಗೆ ರಾಜ್ಯಕ್ಕೂ ಏನೂ ಇಲ್ಲ, ಅವರ ಕೊಡುಗೆ ಸತ್ಯ ಹೇಳ್ಬೇಕಂದ್ರೆ ಆ ಪಕ್ಷಕ್ಕೂ ಏನೂ ಇಲ್ಲ. ನಿನ್ನೆ ನಾನು ಹೇಳಿದೆ, ಅವರೇ ಪಕ್ಷದ ಅಧ್ಯಕ್ಷರಾದಾಗ ಪೂರ್ತಿ ಅಧಪತನಕ್ಕೆ ಬಂತು. ಯಾವುದು? B J P. ಇಡೀ ನಾಡಿಗೆ ಗೊತ್ತಿದೆ ಅವರ ತಾಕತ್ತೆಷ್ಟು ಅಂತ. ನಾನು ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಮಾತು ಹೇಳಿದೆ, ಅವರ ವ್ಯಕ್ತಿತ್ವವನ್ನು ತೋರಿಸ್ಕೋಬೇಕಾಗಿತ್ತು ಅಂದ್ರೆ ನನ್ನಂಗೆ ಪಕ್ಷೇತರ ಬಂದು ನಿಂದಿರಲಿ, ಅವ್ರ ತಾಕತ್ತೇಟ್ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬಿಡ್ತೈತಿ. ಒಂದು ರಾಷ್ಟ್ರೀಯ ಅಗ್ರಗಣ್ಯ ಪಕ್ಷದ ಪ್ರತಿನಿಧಿಯಾಗಿ ನಿಂತಾಗ ಸಹಜವಾಗಿ ಜನಗಳು ಅವ್ರ ಹಿಂದೆ ಅಡ್ಡಾಡೋದನ್ನ ನನ್ನ ಪ್ರಭಾವಕ್ಕನೇ ಈ ರೀತಿ ಅಡ್ಡಾಡ್ತಾರೆ ಅಂತಂತ ಅವ್ರು ಅನ್ಕೊಂಡಿದ್ರೆ ಅದನ್ನ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಪಕ್ಷದ ಪ್ರಭಾವದ ಮೇಲೆ ದೊಡ್ಡವರ ಹೆಸರನ್ನು ಹೇಳಿಕೊಂಡು ದುರಾಡಳಿತವನ್ನು ಮಾಡ್ತಕ್ಕಂಥದ್ದು ಈ ಮತಕ್ಷೇತ್ರದಲ್ಲಿ ಚೆನ್ನಾಗಿ ನಡೆದಿದೆ.
ಮೋದಿಯವರ ಪ್ರಭಾವ.
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಏನಿದೆ ಅಂತಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ
ಪಾಯಿಂಟ್ ನಂಬರ್ ಟೂ ಕರ್ನಾಟಕದಲ್ಲಿ ಖಂಡಿಸಿದ್ರು.
ಕಾರ್ತಿ Chidambaram Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ.
ಎಲ್ರದು ಒಂದು ಟೈಮ್ ಬರುತ್ತೆ.
ಓಕೆ, ಆಯ್ತು, ನಿಮ್ಮ ಸಮಯ ಮುಗ್ದಿದೆ.
ಈಗ ಮೂರ್.
ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು.
ಮಾಡ್ಬೇಕೀಗ?
ಪ್ಲೀಸ್ please please please.
ಅರೆ ಯಾರು, ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.